ನಮ್ಗೆ ಈಗ ನೋಡ್ರಿ, ಗಡ್ಡಿ ನೋಡ್ರಿ ಹೆಂಗೈತಿ. ಇಂಥ ಪರಿಸ್ಥಿತಿ ಯಾವ ರೈತರಿಗೆ ಬರಬಾರ್ದ್ರಿ.
ರೈತನ ಕಣ್ಣಲ್ಲಿ ನೀರು ತರಿಸಿದ ಈರುಳ್ಳಿ. ತಾನೇ ಬೆಳೆದ ಫಸಲನ್ನ ಮಣ್ಣಲ್ಲಿ ಹೂತ ಅನ್ನದಾತ. ಕ್ವಿಂಟಾಲಿಗೆ ಕೇವಲ 200 ರೂಪಾಯಿ ಬೆಲೆ, ರೈತರ ಕೂಲಿ ಅದರ ದುಪ್ಪಟ್ಟು. ಮಳೆಯ ಹೊಡೆತ ಹಾಗೂ ಬೆಲೆ ಕುಸಿತದಿಂದ ಕಂಗಾಲಾದ ರೈತ. ತಾನು ಬೆಳೆದ ಈರುಳ್ಳಿಯನ್ನ ಮಣ್ಣಲ್ಲಿ ಮುಚ್ಚಿ ಕಣ್ಣೀರು ಹಾಕಿದ ಅನ್ನದಾತ. ಉತ್ತಮ ಲಾಭದ ನಿರೀಕ್ಷೆಯಲ್ಲಿದ್ದ ಈರುಳ್ಳಿ ಬೆಳೆದ ರೈತರು ಬೆಲೆ ಕುಸಿದ ಪರಿಣಾಮವಾಗಿ ಕಣ್ಣೀರು ಸುರಿಸುವಂತಾಗಿದೆ. ಬೀಳಗಿ ತಾಲೂಕಿನ ಮನ್ನಿಕೇರಿ ಗ್ರಾಮದ ರೈತ ತನ್ನ ಹೊಲದಲ್ಲಿ ಗಳೆ ಹೊಡೆದು ಫಸಲನ್ನ ಮಣ್ಣಲ್ಲಿ ಮುಚ್ಚಿದ್ದಾನೆ.
ಅದಕ್ಕೇನ್ರ ಪರಿಹಾರ ಅಂತ ಕೊಡ್ತೀನಿ ಅಂತಂದ್ರೆ ಗೌರ್ಮೆಂಟ್ದವ್ರಿಗೆ ಅವ್ರ ಹೆಸರು ಹೇಳ್ಕೊಂಡು ಬದ್ಕೊಂತಿತ್ತು. ಏನು ರೀ ರೇಟೇ ಇಲ್ಲ ರೀ. ಕ್ವಿಂಟಲ್ಗೆ 200 ರೂಪಾಯಿ ಅಂದ್ರೆ ಏನು ಮಾಡ್ಬೇಕು ಹೇಳ್ರಿ ನಾವು? ಮತ್ತು ಆಳುಗಳ ಪಗಾರ 500 ರೂಪಾಯಿ ರೀ ಪಗಾರ. ಈ ಹೊಳ್ಳಿ ಅವ್ರನ್ನ ಟೀಕಾಸೋದು, ನಾವೆಲ್ಲ ಇದು ಮಾಡ್ಬೇಕು. ತುಂಬಿ ಕಳಿಸ್ಬೇಕಾದ್ರೆ ನಾವು ಈ ಸದ್ಯ ಅಡ್ತಿ ಕಳಿಸ್ಬೇಕಂದ್ರೆ 1000 ರೂಪಾಯಿ ಖರ್ಚು ಐತ್ರಿ. ಕ್ವಿಂಟಲ್ಗೆ 200 ರೂಪಾಯಿ ಅಂದ್ರೆ ನಾವೇನು ಮಾಡ್ಬೇಕು ರೀ? ಏನು ಮಾಡ್ಬೇಕು ರೀ ಹೇಳ್ರಿ ನಾವು? 2,000 ರೂಪಾಯಿ ಖರ್ಚು ಐತ್ರಿ. ಏನು ಮಾಡ್ಬೇಕು ನಾವು? ಕೇಳೋರು ಯಾರೂ ಇಲ್ಲ ರೀ. ನೋಡ್ರಿ ಉಳ್ಳಾಗಡ್ಡಿ ನೋಡ್ರಿ ಹೆಂಗೈತ್ರಿ ಇದು. ಈ ಉಳ್ಳಾಗಡ್ಡಿ ನಮ್ಮ ತಂದೆಯವ್ರಿಗೆ ನಾವು ಏನು ಹೇಳ್ಬೇಕು ರೀ? ಈಗ ಸದ್ಯ ಬೀಜ ಹಾಕಕ್ಕೆ ರೊಕ್ಕಿಲ್ರಿ. ಏನು ಮಾಡ್ಬೇಕ್ರಿ ನಾವು?
ಅತಿವೃಷ್ಟಿಯಿಂದ ಮೊದಲೇ ಬೆಳೆ ಹಾನಿ ಅನುಭವಿಸಿರುವ ರೈತರು ಈರುಳ್ಳಿ ಬೆಳೆ ಕುಸಿದಿದ್ರಿಂದ ಬೆಳೆದ ಈರುಳ್ಳಿಯನ್ನ ವಾಪಸ್ ಮಣ್ಣಲ್ಲೇ ಮುಚ್ಚುವ ಸ್ಥಿತಿ ನಿರ್ಮಾಣವಾಗಿದೆ. 4 ಎಕರೆ ಜಮೀನಿನಲ್ಲಿ ಈರುಳ್ಳಿ ಬೆಳೆದಿದ್ದು ನೀರಲ್ಲಿ ಹೋಮ ಮಾಡಿದಂತಾಗಿದೆ. ಈಗ ಬೆಲೆ ಕುಸಿದಿದ್ರಿಂದ ಕಟಾವು ಮಾಡಿ ಮಾರಾಟ ಮಾಡಲು ಖರ್ಚು ವೆಚ್ಚಗಳು ಸರಿದೂಗುವುದಿಲ್ಲವೆಂದು ಮಣ್ಣಲ್ಲೇ ಈರುಳ್ಳಿ ಮುಚ್ಚುತ್ತಿದ್ದಾರೆ. ಕಟಾವು ಮಾಡಿದರೂ ಕೂಲಿ ಕಾರ್ಮಿಕರ ಕೂಲಿ ದುಡ್ಡು ಕೂಡ ಕೊಡಲು ಸಾಧ್ಯವಾಗದ ಪರಿಸ್ಥಿತಿ ಉಂಟಾಗಿದೆ.
ಮನ್ನಿಕೇರಿ ಗ್ರಾಮ ರೀ. ನಮ್ಮದು 4 ಎಕರೆ ಜಮೀನು. ಅದ್ರಾಗ 4 ಎಕರೆ ಜಮೀನು ಒಳಗೆ 4 ಎಕರೆನೂ ಉಳ್ಳಾಗಡ್ಡಿ ಹಾಕಿ ನಾವು. ಉಳ್ಳಾಗಡ್ಡಿ ಹಾಕಿದ್ರೆ ಸದ್ಯ ಆಳುಗಳ ಪಗಾರ ಮುಂಜಾನೆ ಬಂದು ಹರಕ್ ಬಿಟ್ರಂದ್ರೆ 500 ರೂಪಾಯಿ ಪಗಾರ ತೊಗೋತಾರೆ. ಅಂಥದ್ರಾಗ ಕ್ವಿಂಟಲ್ಗೆ 200ರಿಂದ 400 ರೂಪಾಯಿ ರೇಟ್ ಐತಿ. ಇಷ್ಟಾದ್ರೆ ನಾವು ರೈತರು ಏನು ಮಾಡ್ಬೇಕು ರೀ? ಏನು ವಿಷ ತೊಗೋಬೇಕು, ಏನು ತೊಗೋಬೇಕು ಗೊತ್ತಾಗೋಲ್ಲಾಗೈತಿ. ಈಗ ಮುಂದೆ ನಾವು ಕಬ್ಬು ಹಚ್ಬೇಕು, ಏನೋ ಒಂದು ಏನೋ ಮಾಡ್ಬೇಕಂತೀವಿ, ಅದಕ್ಕೆ ಹಾಕಾಕ ಒಂದು 10 ರೂಪಾಯಿ ಖರ್ಚಿಗೆ ರೊಕ್ಕ ಇಲ್ಲ. ಈಗ ನಾವು ಏನು ಬೀಜ ಎಲ್ಲಿ ತೊಗೊಂಬರ್ಬೇಕು ಅನ್ನೋದು ಗೊತ್ತಾಗವಲ್ಲ. ಈಗ ಮನ್ಯಾಗ ಬ್ಯಾಡಪ್ಪ ಅಂತಂದ್ರು ನಾವು ಹಾಕಿದೆವು, 4 ಎಕರೆ ಹಾಕಿದೆವು. ನಮ್ಮ ಮನ್ಯಾಗ ಬ್ಯಾಡ, ಯಾವ್ದಾರ ಒಂದು ಕುಲ್ಲಾಪಿ ಈಗ ಮಾಡು, ಈಗ ಏನು ಮಾಡ್ಬೇಕು ನಾವು? ಅಂಥ ಪರಿಸ್ಥಿತಿ ಬಂದೈತಿ. ಇದ್ದ ನೌಕರಿ ಬಿಟ್ಟು, ಸರ್ಕಾರಿ ನೌಕರಿ ಅಂತಂದ್ರೆ ಗುತ್ತಿಗೆ ಆದ್ರ ಮೇಲೆ ನೌಕರಿ ಮಾಡ್ತೀವಿ, ಅದನ್ನ ಬಿಟ್ಟು ಕೇಸ್ ಇಲ್ಲಿ ಬಂದು ಉಳ್ಳಾಗಡ್ಡಿ ಹಾಕೊಂಡ್ ಕೂತೆ ನಮ್ಮ ತಂದೆಯವ್ರ ಮಾತು ಕೇಳಾರ್ದ. ಈಗ ಹಾಕಿದಕ್ಕೆ ನಮ್ಮ ತಂದೆಯವ್ರು ಏನಂದ್ರೆ ಎಕರೆಗೆ 50ರಿಂದ 60,000 ರೂಪಾಯಿ ಖರ್ಚು ಮಾಡಿ. ಈಗ ನಾವು 4 ಎಕರೆಗೆ ಏನಿಲ್ಲ ಅಂದ್ರೂ ಒಂದು 2.5 ಲಕ್ಷ ರೂಪಾಯಿ ಖರ್ಚಾಗೈತಿ.
ಏನಾದರೂ ಅಲ್ಪ ಸ್ವಲ್ಪ ಪರಿಹಾರ ಕೊಡಿ ಅಂತ ರೈತರು ಒತ್ತಾಯಿಸಿದ್ದಾರೆ. ಇದು ಕೇವಲ ಒಬ್ಬ ರೈತನ ಕಥೆಯಲ್ಲ, ರಾಜ್ಯಾದ್ಯಂತ ಈರುಳ್ಳಿ ರೈತರ ಕಣ್ಣಲ್ಲಿ ನೀರು ತರಿಸಿದೆ. ರೈತರಿಗೆ ಆನೆ ಬಲ ತುಂಬಿದ ಜಾನ್ ಡಿಯರ್ ಟ್ರ್ಯಾಕ್ಟರ್. ಅಗಾಧ ಶಕ್ತಿ, ಅತ್ಯುತ್ತಮ ವಿನ್ಯಾಸದ ಜಾನ್ ಡಿಯರ್ ಟ್ರ್ಯಾಕ್ಟರ್ ಈಗ ನಿಮ್ಮ ಮುಧೋಳ ನಗರದಲ್ಲೂ ಲಭ್ಯ. 190ಕ್ಕೂ ಅಧಿಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದೆ. 28 HP ಇಂದ 130 HP ಮಾಡೆಲ್ಗಳವರೆಗೆ ಲಭ್ಯವಿದೆ. ಕೃಷಿ ಕ್ಷೇತ್ರಕ್ಕೆ ಹೇಳಿ ಮಾಡಿಸಿದ ಅತ್ಯುತ್ತಮ ಟ್ರ್ಯಾಕ್ಟರ್ ಇದಾಗಿದೆ. ಟ್ರ್ಯಾಕ್ಟರ್ ಬಿಡಿ ಭಾಗಗಳು ಮತ್ತು ಕೃಷಿ ಸಲಕರಣೆಗಳು ಕೂಡ ಇಲ್ಲಿ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಲು ಪ್ರಧಾನ ಶಾಖೆ ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ಗೆ ಮುಧೋಳಕ್ಕೆ ಬನ್ನಿ. ನಿಮ್ಮ ನೆಚ್ಚಿನ ಜಾನ್ ಡಿಯರ್ ಟ್ರ್ಯಾಕ್ಟರ್ ಅನ್ನ ಖರೀದಿಸಿ. ಬಾಗಲಕೋಟೆ, ಬಾದಾಮಿ, ಹುನಗುಂದ, ಕುಳಗೇರಿ ಕ್ರಾಸ್, ಬೀಳಗಿ, ಜಮಖಂಡಿ, ತೇರದಾಳ, ರಾಯಭಾಗ, ಹಾರುಗೇರಿ ಹಾಗೂ ಅಥಣಿಯಲ್ಲೂ ಶಾಖೆ ಹೊಂದಿದೆ. ರೈತನ ಅಭಿವೃದ್ಧಿಗೆ ಇದಕ್ಕಿಂತ ಅತ್ಯುತ್ತಮ ಆಯ್ಕೆ ಮತ್ತೊಂದಿಲ್ಲ. ಸ್ಥಳ: ಶ್ರೀ ಸಾಯಿ ಸಮೃದ್ಧಿ ಕಾಲೋನಿ, ಬಳ್ಳೂರ್ ಫ್ಲಾಟ್ ಹತ್ತಿರ, ಲೋಕಾಪುರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.